ಇಲ್ಲಿ ನರಗುಂದ ಟೌನ್ ಒಳಗೆ ಸರ್, ಇದು ನರಗುಂದ ಟೌನ್ ಒಳಗೆ ಇಲ್ಲಿ ಯಾವ್ದಿದು ಯಾರು ರೋಕಡ್ಯಾನ್ ಜೀನ್ ಐತಲ್ಲ ರೀ, ಈ ರೋಕಡ್ಯಾನ್ ಜೀನ್ ಹತ್ರ ಒಂದು ಇಲ್ಲಿ ಏನ ತಳಕಿ ಬಿದ್ದ ಹಾವು ಅದಾವ ಅಂತಂದು ನೋಡ್ಯಾರಂದ್ರೆ ಮುಂಜಾನೆ ಮಂದಿ ನೋಡಕತ್ತಾರಂತ. ಅದು ಎಲ್ಲಿ ಐತೆ ನೋಡ್ಬೇಕು ರೀ, ಯಾಕಂದ್ರೆ ಅದ್ರ ಪಾಡಿಗೆ ಅವು ಇರ್ತಾವೆ, ಹೇಳಕ್ಕೆ ಬರ್ದ. ಇಲ್ಲಿ ಮನೆ ಅದಾವಲ್ಲ, ಮನೆ ಸಂಬಂಧ ಅವರು ನೋಡ್ಯಾರ. ಎಲ್ಲಿ ಎಲ್ಲಿ ಇದಾವ್ರಿ ಅವು? ಹಾಂ, ಸುಮ್ಮನೆ ಸುಮ್ಮನೆ ಇವ್ರು ಇವ್ರು ನಿಂದ್ರಿ, ನಾನು ನಾ ಹೊಕ್ಕೇನೆ ಸುಮ್ಮನೆ ರೀ. ಇಲ್ಲಿ ಹಿಡ್ಕೋರಿ, ಇನ್ನಷ್ಟು ಹಿಡ್ಕೊಂಬಿಡ್ರಿ ಹೇಳ್ತೇನೆ. ಇಲ್ಲಿ ಇಡ್ರಿ, ನಾನು ಹೊಕ್ಕೇನಿ. ಯಾರು ಬರಬೇಡ್ರಿ. ಅದು ಅಲ್ಲಿ ಅದಾರ, ಇಲ್ಲಿ ಅದಾರ. ಏ ಅಲ್ಲಿ ಯಾಕ್ರಿ? ಏ ಆಮೇಲೆ ತಳಗಿಡ ನೋವು. ಏ ಬಿಡ, ಬಿಟ್ಟು ಬಿಡು ಮಾರ, ನೀ ಏನು ಅದ. ಇಲ್ಲಿ ಜೋಡಿ ತಳಕಿ ಬಿದ್ದ ಹಾವು ಇವು. ಇಲ್ಲಿ ಮಂದಿಗೆ ಕಾಣಿಸ್ಕೋತಾವಂತ ಏನು ಗೊತ್ತಿಲ್ಲ, ಸಿಗ್ತೈತೆ ಇಲ್ಲ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಇದು ಜನರು ನೋಡಿ ಮುಂಜಾನೆ ಸುಟ್ಟು ಹೋತಂತ ಇಲ್ಲಿ ಬಿದ್ದು ಇಲ್ಲಿ ಅದಾವಂತ. ಅದಕ್ಕೆ ಇವರು ರಾಜು ಹುರ್ಕಡ್ಲ್ಯಾರ ಮನೆ ಹತ್ರ ಇವರು ಹುರ್ಕಡೆ ಅಂತ ಇಲ್ಲೇ ಊರೊಳಗೆ ಸರ್ ಅದು.
ಹಾಂ, ಭಾಳ ಕೆಟ್ಟ ಹಡಿಸಿ ಮಗನು.
ಡಬ್ಬಿ ಡಬ್ಬಿ ಬಾಯ್ ತೆಗೀರಿ ಬಾಯ್ ಒಬ್ರ.
ತೆಗಿಲ್ಲ ರೀ.
ಏ ಬಾ, ಲಾಕ್ ತೆಗಿ, ಲಾಕ್ ತೆಗಿ, ಹಂಗೆ ಪಟ್ಟ ಸೈಡ್ ಬಟನ್ ಹೊಡೆದ್ಲ ಹಂಗೆ ಒತ್ತು, ಮ್ಯಾಗ ಒತ್ತು.
ಹಂಗಿಲ್ಲ ಹಾಕಿ. अभी छोड़े नहीं बाबा, अभी छोड़े ना।
ಹಾಂ,
ಮಲ್ಕಸ್ಬೇಕಂತ್ರಿ, ನೀರ್ ಹಾಕ್ಬೇಕು.
ಇಲ್ಲೇ ಬೇಡ, ಅಲ್ಲಿ ಹೇಳ್ರಿ ಬರ್ತೀನಿ.
ಏ
ಎರಡು ಜೋಡಿ ಮ್ಯಾಗ ಇದ್ದಿದ್ರಿ ಸುಳ ಇವ್ರು.
ತೆರ ತೆರ ಬಾ.
ನಾಗರಾವ್ ಹೆಣ್ಣು ಗಂಡು ಅಂತ ಹೇಳ್ತೀರಿ, ಇದ್ರಾಗ ಹೆಣ್ಣು ಗಂಡು ಇರ್ತಾವ್ರಿ ಕ್ಯಾರೆ ಒಳಗೆ. ಹಾಂ, ನಾಗರಾವ್ ಹೆಣ್ಣು, ಇದು ಕ್ಯಾರೆ ಗಂಡು ಅಂತ ಹೇಳ್ತೀರಿ.
ಹೌದ್ರಾ?
ಅದು ಇರುದಿಲ್ರಿ ಅದ್ರೊಳಗೆ.
ಕಡಿತಾವನ ಇಲ್ರಿ ಇವು.
ಏ ಕಡಿತಾವ್ರಿ
ಹಿಡ್ಕೊಲಿ ಡಬ್ಬಿ ರೀ,
ಡಬ್ಬಿ ಅದನ್ನ.
ಹಿಡ್ಕೊಲ್ರಿ.
ಬರ್ರಿ ಬರ್ಲಿ.
ಇದನ್ನ ಹಿಡ್ಕೊಬಾ ನೀ ಬೇಕಾರೆ, ಕಡಿಬ್ಯಾಡ. ಇದು ಹೋಗೋಲ್ಲ ನೋಡಿ. ಹಾಂ ಬಿಡ, ಸಾಕ. ತೋರಿ ನೀವು ವಿಡಿಯೋ ಮಾಡಿ.
ಸರಿ ನೀವು ಇವ್ರ.
ಇದನ್ನ
ಮಸ್ತ್ ಆಕದ್ ನೋಡು.
ಬಿಚ್ಚ ಬರ್ರಿ ಇದನ್ನ. ಇದನ್ನ ಯಾರೋ ಒಬ್ರು ಬಿಚ್ಚ ಬರ್ರಿ ಇದನ್ನ. ಬಿಸ್ ಬಿಸ್.
ಕೈ ಕೈ ಬಿಡಿಸ್ರಿ, ಕೈ ಹಾ ಕೈ ಸುತ್ತ.
ಹಾಂ ಬಿಡ್ರಿ, ಬಿಡ್ರಿ, ಕೈ ಬಿಡ್ ಕೈ ಬಿಡ್ ಕೈ ಬಿಡ್. ಇನ್ನು ಸರಿ ಸರಿ, ಹೊರಗೆ ಬರ್ತೈತೆ ಸರಿ. ಮತ್ತು ಮಸಡಿ ಹೊಡಿತಾನ.
ಸರಿ ಹಿಂದ್ ಸರಿ ನೀವು,
ಏನ್ ಸರಿ ಬೇಡ.
ಹಿಂದ್ ಸರಿ ಹಿಂದ್ ಸರಿ.
ನಾವು ಮ್ಯಾ ಬರಕ್.
ಎರಡು ಕ್ಯಾರೆ ಅವನ್ರ ಅವ.
ಎರಡು ಕ್ಯಾರೆ ಅವ್ರಿ ಅದು.
ಬಾಲೆ.
ನೋಡ್ರಲ್ಲ ಎಷ್ಟು ಗುದ್ದಾರ. ಏ ನೈಲಮ್ಮ ಚುಪ್ ಬೈಟ ಇವನು ಮಾರನೇ ಲೇ ಲೇಕ್ ಜಾತು ಏ ಕರ್ತಾವನು.
ಮಾರನೇ ಅಲ್ರಿ ತಾತ ಅವನು.
ಯಾಕಂದ್ರೆ ಒಂದು ಮಿಲದನ ಒಂದು ಹೆಣ್ಣಿನ ಹಿಂದೆ ಒಂದು ಎರಡು ಮೂರು ಗಂಡ ಹಾವು ಬಂದಿರ್ತಾವ್ರಿ. ಅದು ಎದ್ರ ಜೊತೆ ಎದ್ರ ಜೊತೆ ಅದು ಮಿಲನ, ಅದು ಎರಡು ಕುಸ್ತಿ ಹಿಡ್ದು ಒಂದು ಗಂಡಿನ ಗಂಡ ಒಮ್ಮೊಮ್ಮೆ ಏನು ಮಾಡ್ತಾವೆ, ಎರಡು ಗಂಡ ಕುಸ್ತಿ ಹಿಡಿತಾವೆ.
ವಿಡಿಯೋ ಮಾಡ್ಕೊರಿ ಇಲ್ಲಿ, ವಿಡಿಯೋ ಮಾಡಿ.
ಅದ್ರ ಜೊತೆ ಯಾವ್ದು ಫೈಟ್ ಒಳಗೆ ಅದು ಗೆಲ್ತೈತಿ, ಅದ್ರ ಜೊತೆ ಅದು ಮಿಲನಕ್ಕೆ ನಿಂದಿರ್ತೈತಿ. ಅದು ಹೆಣ್ಣು ಕೆರೆ ಹಾವು ಯಾವುದೇ ಇರಲಿ ಅದು ಇದ್ರೊಳಗೆ ಹಂಗಿರ್ತೈತಿ. ಅದಕ್ಕೆ ನಾವು ಇಲ್ಲಿ ಎಲ್ಲಾರ ಮತ್ತೆ ಯಾವ್ದಾರ ಹಾವು ಇನ್ನೊಂದು ಬಂದೈತೋ ಏನ, ಒಂದು ಒಂದು ಹಾವಿನ ಹಿಂದೆ ಒಂದು ಎರಡು ಮೂರು ಹಾವು ಬಂದಿರ್ತಾವ್ರಿ. ಹಿಂಗಾಗಿ ಅದಕ್ಕೆ ನಾವು ಇಲ್ಲೆಲ್ಲ ನೋಡ್ಬೇಕಾಗತ್ತೆ. ಅದು ನಾವು ಬರೋಕೆ ಭಾಳ ಹೊತ್ತು ತನಕ ಕಾಣ್ತೈತೆ ಅವು ಎರಡು ಇದ್ದು.
ಎರಡು ಇದ್ದು ಭಾಳ ಅಲ್ಲಿದ್ದು ರೀ ಅವು.
ಹಾಂ, ಇಲ್ಲಿ ಯಾಕಂತಂದ್ರೆ ಅದು ಪರಿಸರದೊಳಗೆ ಇರುವುದು ಸಹಜ.
ಅಲ್ಲಿದ್ದಿಂದ ಇಲ್ಲ.
ಇಲ್ಲಿ ಯಾಕಂದ್ರೆ ಇಲ್ಲಿ ಮನೆಗಳು ಐತಿ. ಅದಕ್ಕೆ ಅವ್ರು ಏನು ಮಾಡಿದ್ರು, ಇಲ್ಲಿದ್ದಂಥ ರಾಜು ಹುರ್ಕಡ್ಲಿ ಅವರು ಮತ್ತು ಇಲ್ಲಿದ್ದಂಥ ಎಲ್ಲ ಜನರು ಏನು ಮಾಡಿದ್ರು, ಇಲ್ರಿ ಅದನ್ನು ಯಾವುದು ಸಾಯಿಸೋದು ಬೇಡ, ಅದನ್ನು ದೂರತ್ತ ಒಂದು ಇಟ್ಟು ಹಿಡಿದು ಬೇರೆ ಜಾಗಕ್ಕೆ ಬಿಡ್ರಿ ಅಂತ ಅಂತ ಹೇಳಿ ನನಗೆ ಕಾಲ್ ಮಾಡಿದ್ರು ಇಲ್ಲಿ ಓಣ್ಯಾನ ಮಂದಿ. ಅದಕ್ಕೆ ಅದನ್ನು ರೆಸ್ಕ್ಯೂ ಮಾಡಿ ಬೇರೆ ಜಾಗಕ್ಕೆ ಹೋಗಿ ಬಿಟ್ಟು ಬರೋದು. ಎರಡು ಬೆಳಗ್ಗೆ ಬಿದ್ದ ಹಾವು ರೀ ಅವು. ಇದ್ರಾಗ ಹೆಣ್ಣು ಗಂಡು ಅದಾವ್ರಿ ಕ್ಯಾರಿ ಒಳಗೆ. ಈ ಉಳ್ಕೆದು ಏನು ಮಾಡ್ತಾರೆ ಇವರು, ನಾಗರಾವ್ ಹೆಣ್ರಿ ಇದು ಕ್ಯಾರ್ಯಾವ್ ಗಂಡ ಅಂತ ಹೇಳ್ತಾರೆ. ಈಗ ನಿಮ್ಮ ಇದ್ರಿಗೆ ಎಲ್ಲಾರ ಇದ್ರಿಗೆ ಪ್ರೂಫ್ ಮಾಡಿ ತೋರಿಸಿದ್ದೆ ನಾನು. ಯಾಕೆ ಯಾವುದು ಹಂಗಿರಲ್ಲ, ಜಗತ್ತಿನೊಳಗೆ ಎಲ್ಲದಕ್ಕೂ ಒಂದೊಂದು ಜೋಡ ಮಾಡ್ಯಾನ ದೇವ್ರು, ಹೆಣ್ಣು ಗಂಡ ಹುಡ್ಸ್ಯಾನ. ಅದಕ್ಕೆ ದಯವಿಟ್ಟು ಯಾರು ಹಂಗೆ ತಿಳ್ಕೊಬೇಡ್ರಿ. ಇದ್ರೊಳಗೆ ಎಲ್ಲದ್ರಾಗೂ ಪ್ರಾಣಿ ಒಳಗೆ ಹೆಣ್ಣು ಗಂಡು ಮಾಡ್ಯಾನ. ಆಯ್ತು, ಅದನ್ನ ನೋಡಿ ಇದ್ರಾಗ ಹಾಕ್ಯಾವ ಎರಡು ಅವು ಇನ್ನೊಂದು ಈಟ್ ಅತ್ತಾಗತ್ತ ನೋಡಿ, ಒಂದು ಈಟ್ ಇದ್ವು ಅಂದ್ರೆ ಹಂಗಾತ, ಇರಲಿಲ್ಲ ಅಂದ್ರೆ ಇವೆರಡು ಹೋಗಿ ಬಿಟ್ಟು ಬರ್ಬೋದು. ಜೈ ಹಿಂದ್, ಜೈ ಕರ್ನಾಟಕ. ಅದಾಗಲೇ ಏನು ಮಾಡ್ಬೇಕು, ನಾನು ಆಚೆಗಡೆ ಈಚೆಗಡೆ ಐತೆ ಅಂತ ಹೇಳಿ ಕ್ಯಾಶೆ ನಾ ಮತ್ತೆ ಇನ್ನೊಂದು ಹುಡುಕಾಡಕ್ಕೆ ನೋಡೀನಿ, ಅದು ಇದ್ದಿದ್ದಿಲ್ಲ. ಯಾಕಂತಂದ್ರೆ ಮುಂಜಾನೆ ಸುಟ್ಟು ಆತದ ಒಂದು ತಾಸು ದೀಡ್ ತಾಸು ಆತನ್ರಿ,
ಒಂದ್ ತಾಸ ಆತ್ ನೋಡ್ರಿ,
ನಾವು ನೋಡಿದ್ರೆ ಅರ್ಧ ತಾಸು ಬರ್ರಿ.
ಅರ್ಧ ತಾಸು ಆತ್ರಿ.
ಒಂದ್ ತಾಸ ಆತ್ರಿ.
ಹಾಂ, ಒಂದು ತಾಸು ಆತಂತದ. ಒಮ್ಮೊಮ್ಮೆ ಅದು ಒಂದು ತಾಸುಗೂ ಹಿಡಿಬೋದು, ಯಾರು ಮಂದಿ ಬಿಟ್ರ ಅಂತಂದ್ರೆ ಬಿಟ್ಟು ಹೋಗ್ಬೋದು, ಮತ್ತು ಸಾಯಂಕಾಲ ಬರ್ಬೋದು, ಮತ್ತು ಒಮ್ಮೆ ಎರಡೆರಡು ದಿವ್ಸ ಗಂಟ್ಲೇನೂ ಅದು ತಳಕಿ ಬೀಳ್ಬೋದು. ಅದೇನು ಸಹಜವಾಗಿ ಅದು ನಿಸರ್ಗದೊಳಗೆಲ್ಲ ಇರ್ಬೇಕ್ರಿ ಅದು. ಯಾಕಂದ್ರೆ ಯಾರು ಹೊಡಿಬೇಡ್ರಿ, ಯಾಕೆ ಹಾವುಗಳನ್ನ ಎಷ್ಟು ರಕ್ಷಣೆ ಮಾಡ್ತೀವಿ ಅಷ್ಟು ನಮ್ಮ ಪರಿಸರ ಚಲೋ ಕೊಡ್ತೈತಿ. ಅದಕ್ಕೆ ದಯವಿಟ್ಟು ಯಾರ ಸ್ನೇಕ್ ರೆಸ್ಕ್ಯೂ ಅವ್ರು ಇದ್ರಂದ್ರೆ ಚಲೋ ರೆಸ್ಕ್ಯೂ ಮಾಡೋರ್ನ ಸೇಫ್ಟಿಯಾಗಿ ಅಂಥವ್ರನ್ನ ಕರೆಸಿ ಇಂಥ ಹಾವುಗಳನ್ನ ರೆಸ್ಕ್ಯೂ ಮಾಡಿ, ಮತ್ತು ಅದ್ರ ಪರಿಸರ ಎಲ್ಲಿ ಇರ್ತೈತಲ್ಲ ದೂರ ತಗೋಗಿ ಊರು ಬಿಟ್ಟು ಜಂಗಲ್ ಎಲ್ಲಿ ಇರ್ತೈತಿ ಒಂದು ನಾಲ್ಕು ಕಿಲೋಮೀಟ್ರ್ ನೀರಿದ್ದಲ್ಲೇ ಬಿಡಿಸೋ ವ್ಯವಸ್ಥೆ ಮಾಡಿರಿ. ನಮಸ್ಕಾರ, ಜೈ ಹಿಂದ್.